Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಮಾರ್ನಿಂಗಿಂದನೇ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಸೊ ಮಾರ್ನಿಂಗ್ ತಿಂಡಿಗೆ ಚಪಾತಿ ಮತ್ತು ಒಂದೊಳ್ಳೆ ಟೊಮ್ಯಾಟೊ ಎಗ್ ಬುರ್ಜಿಯನ್ನು ಮಾಡ್ತಿದ್ದೀನಿ. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ವಲ್ವ ಗೊರವನಹಳ್ಳಿಗೆ, ಅಲ್ಲಿ ಪೂಜೆ ಮಾಡಿಸ್ಕೊಂಬಂದ್ವಿ. ಹಾಗೆ ಶನಿವಾರ ಮನೇಲಿ ಕೂಡ ಪೂಜೆ ಮಾಡಿದ್ವಲ್ವ, ಒಂದಷ್ಟು ಕಾಯಿ ಉಳಿದಿದೆ ಅಂತ ಹೇಳಿದ್ನಲ್ವ, ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೆ. ಸೊ ಇವತ್ತು ಎಣ್ಣೆನೂ ಕೂಡ ಮಾಡಿದೆ, ಅಂದರೆ ಕೊಬ್ಬರಿ ಎಣ್ಣೆ ಮಾಡಿದ್ದೀನಿ. ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮ ಹತ್ರ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಸಂಜೆಗೆ ನಾನ್ ವೆಜ್ ಅಡುಗೆ ಮಾಡ್ತಿದ್ದೀನಿ. ಸೊ ಏನೆಲ್ಲ ಮಾಡಿದೆ ಅನ್ನೋದನ್ನು ಈ ವ್ಲಾಗಲ್ಲಿ ನೀವು ನೋಡಬಹುದು. ಸೊ ಹಾಗಾಗಿ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೇನಾದರೂ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಸೊ ವಿಡಿಯೋಗೆ ಒಂದು ಚಿಕ್ಕ ಲೈಕ್ ಕೊಡಿ. ಹಾಗೆ ಮರೀದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ನಾನಿಲ್ಲಿ ಟೊಮ್ಯಾಟೊ ಎಗ್ ಬುರ್ಜಿ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ವ. ಟೊಮ್ಯಾಟೊ ಎಗ್ ಬುರ್ಜಿ ಮಾಡಲಿಕ್ಕೆ ಈರುಳ್ಳಿ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ ಸಣ್ಣದಾಗಿ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯನ್ನು ಸೀಳಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿಯನ್ನು ಒಂದಷ್ಟು ಸುಲಿದು ಜಜ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಟೊಮ್ಯಾಟೊವನ್ನು ತೊಗೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ಸಾಸಿವೆ ಕರಿಬೇವನ್ನು ಹಾಕ್ಕೊಂಡು ನಂತರ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಈರುಳ್ಳಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ಪುಟಾಣಿ ಏನು ಮಾಡ್ತಿದ್ದಾನೆ.
ಲಕ್ಕಿ, ಇಲ್ಲಿ ನೋಡ, ಏನ್ ಮಾಡ್ತಾ ಇರೋದು ನೀನು? ಆ ನೀನೇನ್ ಖುಷಿ ಮಾಡಿರೋದು? ಏ ಖುಷಿ, ಖುಷಿ ಏನ್ದ ಇದು ಮನೆಯಿಂದ? ಮನೆನಾ? ಇಲ್ಲಿ ನೋಡ ಅಮ್ಮ ಕಡೆ. ಏ ಲಕ್ಕಿ, ಖುಷಿ, ಲಕ್ಕಿ ಮಗನೇ, ಏನ್ದ ಮಾಡ್ತಿರೋದು ನೀನು? ಖುಷಿ.
ಇವತ್ತು ಆಯುಷ್ಗೆ ಹುಷಾರಿರಲಿಲ್ಲ, ಸೊ ಹಾಗಾಗಿ ಮನೇಲೇ ಇದ್ದಾನೆ. ಹುಷಾರಿಲ್ದಿರೋ ಕಾರಣ ನಾನು ಬಿಸಿ ನೀರನ್ನು ಕೊಡ್ತಿದ್ದೀನಿ. ಸೊ ಗ್ಲಾಸಲ್ಲಿ ಆಗಾಗ ಬಿಸಿ ಮಾಡಿ ಕೊಡೋದಕ್ಕಿಂತ ಫ್ಲಾಸ್ಕಲ್ಲಿ, ಅಂದರೆ ನೀರನ್ನು ಬಿಸಿ ಮಾಡಿ ಫ್ಲಾಸ್ಕಲ್ಲಿ ಹಾಕಿ ಸಪ್ರೇಟಾಗಿ ಇಟ್ಟಿದ್ದೀನಿ ಅವನಿಗೆ. ಅದನ್ನು ನೋಡ್ಕೊಂಬಿಟ್ಟಿದ್ದಾನೆ. ಅದರಲ್ಲಿ ಆಯುಷು ನೀರು ಕುಡ್ದ. ಸೊ ಒಂದೆರಡು ಸಲ ನೋಡಿಬಿಟ್ಟಿದ್ದಾನೆ. ಸೊ ಅವ್ನ ಬಾಟಲಲ್ಲಿ ಕುಡಿಯೋದಕ್ಕೆ ಇವನಿಗೂ ಕೂಡ ಬಾಟಲಲ್ಲೇ ನೀರು ಬೇಕು. ಅಷ್ಟು ಹಠ ಮಾಡ್ತಾನೆ, ಕೊಡೋ ತನಕ ಬಿಡಲಿಲ್ಲ ನೋಡಿ. ಕೊಟ್ಟರೆ ಈ ರೀತಿ ಎಲ್ಲ ಚೆಲ್ಲಾಡಿ ಮನೆಯಲ್ಲಿ ಆಟ ಆಡ್ಕೊಂಡಿರ್ತಾನೆ. ಬರೀ ವಾಟರ್ ಬಾಟಲ್ ಕೊಟ್ಟಿರೋದಕ್ಕೆ ಅಲ್ಲ ನಮ್ಮ ಲಕ್ಕಿ, ನಾರ್ಮಲ್ ಆಗು ಅಷ್ಟೇ ಚಂಬು ಗ್ಲಾಸ್ ಏನಾದರೂ ಕೊಡಲಿ, ಹೋಗಿ ಎಲ್ಲಿ ನೀರು ಬರುತ್ತೋ ಅಲ್ಲಿ ಇಟ್ಕೊಂಬರ್ತಾನೆ. ಫಸ್ಟೆಲ್ಲ ಮನೇಲಿ ಬಿಸ್ಲೇರಿ can tap ಎಟ್ಕಿಸುತ್ತೆ, ಸೊ ಪ್ರೆಸ್ ಮಾಡಿ ಇಟ್ಕೊಳ್ತಿದ್ದ ಅಂತ ಹೇಳಿದ್ನಲ್ವ. ಈಗ ನಾವು ಆ ಕಡೆ ತಿರುಗಿಸ್ಬಿಟ್ಟಿದ್ದೀವಿ, ಅವನಿಗೆ ಕಣ್ಣಿಗೆ ಕಾಣಲ್ಲ ಬಿಡಿ ಆ ಟ್ಯಾಪು. ಈಗ ಏನು ಮಾಡ್ತಾನೆ ಅಂದರೆ ಆಚೆ ಈ ವಾಷಿಂಗ್ ಮಷಿನ್ ಹತ್ರ ಒಂದು ಟ್ಯಾಪ್ ಇದೆ, ಮತ್ತು ಆ ಕಡೆ ಒಂದು ನಲ್ಲಿ ಇದೆ, ಹೋಗಿ ಅಲ್ಲಿ ಇಟ್ಕೊಂಬಂದು ಚೆಲ್ಲಾಡ್ಕೊಂಡು ಆಟ ಆಡ್ತಿರ್ತಾನೆ. ಏನು ಮಾಡಿದ್ರು ನೀರಲ್ಲಿ ಆಟ ಆಡೋದು ಮಾತ್ರ ಕಂಟ್ರೋಲೇ ಮಾಡ್ಲಿಕ್ಕಾಗ್ತಿಲ್ಲ ನಮ್ಮ ಲಕ್ಕಿ. ಅದೇ ಕೊಟ್ಟರು ಅಷ್ಟೇ, ಮತ್ತು ಗದರಿಸಿದ್ರು ಅಷ್ಟೇ, ನಮ್ಮ ಲಕ್ಕಿ ಮಾಡಿದ್ದೇ ಮಾಡ್ತಾನೆ. ಒಂದು ಸ್ವಲ್ಪ ಹೊತ್ತು ಅಳ್ತಾನೆ, ಮತ್ತೆ ಅದೇ ಕೆಲಸನ ಮಾಡೋಕೆ ಹೋಗ್ತಾನೆ. ಬರೀ ಗ್ಲಾಸು ಚಂಬು ಸಿಕ್ಕಿದ್ರೆ ಮಾತ್ರ ಅಲ್ಲ ನೀರು ಹಿಡಿಯೋದು, ಈವನ್ ನಾವು ಶೂಸ್ ಹಾಕಿರ್ತೀವಲ್ವ, ಶೂ ತೆಗೆದು ಹೋಗಿ ನಲ್ಲಿನ ಆನ್ ಮಾಡಿ ಅದಕ್ಕೂ ಸಹ ನೀರನ್ನು ತುಂಬಿಸ್ಕೊಂಡು ಆಟಾಡ್ತಿರ್ತಾನೆ. ಆ ರೀತಿ ನಮ್ಮ ಲಕ್ಕಿ ಮಾಡ್ತಾನೆ. ಹಾಗೆ ಈ ಕಡೆ ಬನ್ನಿ. ಸೊ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡಿದ್ವಲ್ವ, ನಂತರ ಹಸಿಮೆಣಸಿನ್ಕಾಯಿ ಮತ್ತು ಟೊಮ್ಯಾಟೊವನ್ನು ಸೇರಿಸ್ಕೊಂಡಿದ್ದೀನಿ. ಟೊಮ್ಯಾಟೊ ಒಂದಷ್ಟು ಜಾಸ್ತಿನೇ ತಗೊಳ್ಳಿ, ಯಾಕಂದರೆ ಟೊಮ್ಯಾಟೊ ಎಗ್ ಬುರ್ಜಿ ಆಗಿರೋದ್ರಿಂದ. ನಾನು ಆರು ಟೊಮ್ಯಾಟೊವನ್ನು ಹಾಕಿದ್ದೀನಿ ಸಣ್ಣದಾಗಿ ಹೆಚ್ಚಿ. ಸೊ ಟೊಮ್ಯಾಟೊ ಹಾಕಿದ್ಮೇಲೆ ಎಣ್ಣೆಲಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಟೊಮ್ಯಾಟೊ ಸಾಫ್ಟ್ ಆದಮೇಲೆ ಸ್ಮ್ಯಾಶರ್ನ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಕ್ಕೆ ಅರಿಶಿಣದ ಪುಡಿ ಹಾಗೆ ಸಾಂಬಾರು ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹಾಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಕೂಡ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಬೇಕು. ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಡಿಟಾಕ್ಸ್ ಡ್ರಿಂಕ್ ಕುಡಿಯೋಣ ಅಂತ ಹೇಳಿ ಗ್ಲಾಸ್ಗೆ ಹಾಕ್ಕೊಳ್ತಿದ್ದೀನಿ. ಚಕ್ಕೆಯನ್ನು ಹಾಕಿ ಇವತ್ತು ಡಿಟಾಕ್ಸ್ ಡ್ರಿಂಕನ್ನು ಮಾಡಿಕೊಂಡೆ. ಹಾಗೆ ವೈಟ್ ರೈಸ್ಗೂ ಕೂಡ ಇಟ್ಟಿದ್ದೀನಿ. ನೋಡಿ, ಇವತ್ತು ಲಿಡ್ಡು ಸರಿಯಾಗಿ ಹಾಕಿಲ್ವೇನೋ, ವೈಟ್ ರೈಸ್ ಮಾಡಲಿಕ್ಕೆ ಕುಕ್ಕರಲ್ಲಿ ಇಟ್ಟಿದ್ನಲ್ವ, ಸ್ಟವ್ ಎಲ್ಲ ಹಾಳಾಯಿತು. ಅನ್ನದ ಗಂಜಿ ಎಲ್ಲ ಉಕ್ಕಿದೆ ಹೊರಗಡೆ. ಸೊ ಸ್ಟವ್ ಎಲ್ಲ ಹಾಳಾಗಿದೆ. ನಂತರ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇದು ಕೂಡ ಕುದಿ ಬಂದಿದೆ. ಈಗ ನಾನು ಮೊಟ್ಟೆಯನ್ನು ಹೊಡೆದಾಕ್ತಿದ್ದೀನಿ. ನಾನು ನಾಲ್ಕು ಮೊಟ್ಟೆಯನ್ನು ಹಾಕ್ತಿದ್ದೀನಿ. ಸೊ ನಾಲ್ಕು ಮೊಟ್ಟೆ ಆರು ಟೊಮ್ಯಾಟೊವನ್ನು ಯೂಸ್ ಮಾಡಿಕೊಂಡು ಸುಮಾರು ಒಂದು ಐದರಿಂದ ಆರು ಜನಕ್ಕೆ ಆಗೋಷ್ಟು ನಾವು ಟೊಮ್ಯಾಟೊ ಎಗ್ ಬುರ್ಜಿಯನ್ನು ಮಾಡ್ಕೊಬೋದು ಗೊತ್ತಾ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲೂ ಕೂಡ ನಾವು ಉಪ್ಪನ್ನು ಸೇರಿಸ್ಕೊಂಡೇ ಇಲ್ಲ ಅಲ್ವಾ. ಆ್ಯಕ್ಚುಲಿ ಟೊಮೆಟೊನ ಹಾಕೋದ್ವಲ್ವ ಫ್ರೈ ಆಗಲಿಕ್ಕೆ, ಆಗಲೇ ಕಲ್ಲುಪ್ಪನ್ನು ಹಾಕಬೇಕಿತ್ತು. ಬಟ್ ನಾನು ಮರ್ತೇ ಬಿಟ್ಟಿದ್ದೀನಿ, ಹಾಕಿದ್ದೀನಿ ಅಂದ್ಕೊಂಡು. ಆಮೇಲೆ ನಂತರ ನನಗೆ ಡೌಟ್ ಆಯಿತು, ಹಾಕಿದ್ದೀನಾ ಇಲ್ವಾ ಅಂತ. ಮತ್ತೆ ಟೇಸ್ಟ್ ಮಾಡಿದಾಗ ಸಪ್ಪೆ ಸಪ್ಪೆ ಇತ್ತು. ಸೊ ಹಾಗಾಗಿ ಸಾಲ್ಟ್ನ ಈಗ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಫಸ್ಟು ಮೊಟ್ಟೆ ಒಡೆದು ಹಾಕಿದ ತಕ್ಷಣ ಒಂದು ನಾಲ್ಕರಿಂದ ಐದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೇಡಿ, ಯಾಕಂದರೆ ನಾವು ಬುರ್ಜಿ ಮಾಡ್ತಿರೋದ್ರಿಂದ ಅದು ಸಣ್ಣದಾಗಿ ಹೊಡಿಬೇಕು. ನಾವು ಮೊಟ್ಟೆ ಹೊಡೆದಾಗೆ ಹಾಗೆ ಮಿಕ್ಸ್ ಮಾಡ್ದೇನೆ ಬೇಯಿಸ್ಕೊಂಡ್ರೆ ಅದು ಮೊಟ್ಟೆ ಮೊಟ್ಟೆ ರೀತಿ ಹಾಗೆ ಇರುತ್ತೆ, ಅಂದರೆ ಸ್ವಲ್ಪ ದಪ್ಪ ಹಾಗೆ ಇರುತ್ತೆ, ಬುರ್ಜಿ ಆಗೋದಿಲ್ಲ. ಹಾಗಾಗಿ ಮೊಟ್ಟೆ ಒಡೆದು ಹಾಕಿದ ತಕ್ಷಣ ಒಂದು ನಾಲ್ಕರಿಂದ ಐದು ಸಲ ಕೈ ಆಡಿಸ್ಕೊಂಡ್ರೆ ಬುರ್ಜಿ ಥರ ರೆಡಿ ಆಗುತ್ತೆ. ಒಂದು ಐದು ನಿಮಿಷ ಹಾಗೆ ಬೇಯಿಸ್ಕೊಳ್ಳೋಣ. ಅಂದರೆ ಲಿಡ್ಡೇನು ಕ್ಲೋಸ್ ಮಾಡ್ದೇನೆ ಬೇಯಿಸ್ಕೊಳ್ಳಿ, ಯಾಕಂದರೆ ಮೊಟ್ಟೆನ ಹೊಡೆದಾಕಿದ ತಕ್ಷಣ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡ್ದೇನೆ ಹಾಗೆ ಬೇಯಿಸ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡಿಕೊಂಡ್ರೆ ಸೊ ಟೊಮ್ಯಾಟೊ ಎಗ್ ಬುರ್ಜಿ ಅಂತೂ ಪ್ರಿಪೇರ್ ಆಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ವೈಟ್ ರೈಸು ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಚಪಾತಿ ಕೂಡ ಮಾಡ್ಕೊಳ್ತಿದ್ದೀನಿ. ಇವತ್ತು ಸ್ವಲ್ಪ ಚಪಾತಿ ಕಡಿಮೆನೇ, ಯಾಕಂದರೆ ಆಯುಷ್ ಬೇರೆ ಮನೇಲೇ ಇದ್ದಾನಲ್ವ, ಹುಷಾರಿಲ್ಲ ಅಂತ ಹೇಳೋದ್ನಲ್ವ. ಹಾಗಾಗಿ ನಮ್ಮ ಯಜಮಾನ್ರ ಬಾಕ್ಸ್ಗೆ ಮತ್ತು ಅವ್ರು ತಿನ್ಲಿಕ್ಕೆ ಮಾತ್ರ ಚಪಾತಿಯನ್ನು ಮಾಡ್ಕೊಳ್ತಿದ್ದೀನಿ. ನಮಗೆ ಇನ್ನೂ ಒಂದು ಸ್ವಲ್ಪ ಲೇಟಾಗಿಯೇ ಮಾಡ್ಕೊಳ್ತೀನಿ. ಸೊ ಅಡುಗೆ ಎಲ್ಲ ಮುಗಿಸಿ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಗೇಟ್ ಮುಂದೆ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಮಾರ್ನಿಂಗ್ ಕಸ ಹೊಡೆದಿದ್ದೆ ಆ್ಯಕ್ಚುಲಿ, ಬಟ್ ರಂಗೋಲಿ ಹಾಕ್ಲಿಕ್ಕೆ ಆಗಲಿಲ್ಲ. ಇತ್ತೀಚೆಗೆ ಇದೇ ರೀತಿ ಆಗ್ತಿದೆ ಗೊತ್ತಾ. ಸೊ ಎದ್ದು ಮುಖ ತೊಳ್ಕೊಂಡು ಇಲ್ಲ ಸ್ನಾನ ಮಾಡಿಕೊಂಡು ಕಸ ಹೊಡೆಯೋಷ್ಟರಲ್ಲೇ ಟೈಮ್ ಆಗಿರುತ್ತಾ, ಮತ್ತೆ ಟಿಫನ್ ಮಾಡಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಫಸ್ಟು ಅಡುಗೆನ ಮುಗಿಸ್ಬಿಡ್ತೀನಿ, ನಂತರ ಬಂದು ರಂಗೋಲಿ ಹಾಕ್ತೀನಿ. ಅಲ್ಲಿ ಲಕ್ಕಿನ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ. ಚಡ್ಡಿ ಹಾಕೊಂಡಿಲ್ಲ, ಶೂಸ್ ಹಾಕೊಂಡಿದ್ದಾನೆ, ಎಷ್ಟು ಕ್ಯೂಟಾಗಿ ಅನಿಸ್ತಿದ್ದಾನೆ ಗೊತ್ತಾ. ನಿಜವಾಗ್ಲೂ ಸಖತ್ತಾಗಿ ಕಾಣ್ತಿದ್ದ. ಅದೇನು ಚಡ್ಡಿಗೂ ಲಕ್ಕಿಗೂ ಹಾಗೆ ಬರಲ್ಲ ಗೊತ್ತಾ. ಚಡ್ಡಿ ಹಾಕಿದ್ರೆ ಸಾಕು ಕಿರಿಕ್ ಮಾಡ್ತಿರ್ತಾನೆ. ಆ್ಯಕ್ಚುಲಿ ಈಗ ರಂಗೋಲಿ ಹಾಕುವಾಗ ವಿಡಿಯೋ ಮಾಡ್ತೀನಲ್ವಾ, ಹಾಗಾಗಿ ಲಕ್ಕಿನೂ ಕಾಣಿಸ್ತಾನೆ. ಸೊ ಅದರಿಂದನೇ ನಾನು ಚಡ್ಡಿ ಹಾಕಿ ಶೂಸ್ ಹಾಕಿ ಕರ್ಕೊಂಬಂದಿದ್ದು ಅವನನ್ನು. ಏನಂತ ಚಡ್ಡಿ ಹಾಕ್ಸಿದ್ದು, ಅಂಗಡಿಗೆ ಹೋಗೋಣ ಅಂತ ಹೇಳಿದ್ರೆ ಹಾಕೊಳ್ತಾನೆ. ಅದು ಏನು ಅಂಗಡಿಗೆ ಹೋಗಿ ಬರೋ ತನಕ ಹಾಕೊಳ್ತಾನೆ, ಮತ್ತೆ ಬಿಚ್ಚಿಡ್ತಾನೆ ನನ್ನ ಮಗ. ಈಗಲೂ ಸಹ ಅಂಗಡಿಗೆ ಹೋಗೋಣ ಅಂತ ಹೇಳಿ ಚಡ್ಡಿ ಮತ್ತೆ ಶೂಸ್ ಹಾಕೊಂಡ್ ಬಂದಿದ್ದೆ. ಆ್ಯಕ್ಚುಲಿ ಹೊರಗಡೆ ಬಂದಿದ ತಕ್ಷಣ ನಾನು ಬಕೆಟ್ಗೆ ನೀರನ್ನ ಇಟ್ಕೊಳ್ತಿದ್ದೆ. ಅದ್ರ ಜೊತೆಗೆ ರಂಗೋಲಿ ಪುಡಿದು ಬಾಕ್ಸ್ ಎತ್ಕೊಂಡೆ. ಸೊ ಆಗ ಅರ್ಥ ಆಯ್ತು ಅವನಿಗೆ, ಅಂಗಡಿಗೆ ಹೋಗಲ್ಲ ನಮ್ಮಮ್ಮ ಅಂತ ಹೇಳಿ ಮತ್ತೋಗಿ ಶೂಸು ಬಿಚ್ಚಿದ್ದಾನೆ, ಅದ್ರ ಜೊತೆಗೆ ಚಡ್ಡಿನೂ ಬಿಚ್ಚಿ ನಂತರ ಶೂಸ್ ಎತ್ಕೊಂಡೋಗಿ ಆಯುಷ್ ಕೈಯಲ್ಲಿ ಹಾಕಿಸ್ಕೊಂಡು ಬಂದಿರೋದು ನನ್ನ ಮಗ. ಏನು ಮಾಡಿದ್ರೆ ನಮ್ಮ ಲಕ್ಕಿ ಚಡ್ಡಿ ಹಾಕೊಳ್ತಾನೆ ಅಂದರೆ ಟ್ವೆಂಟಿ ಫೋರ್ ಅವರ್ಸು ಚಡ್ಡಿ ಹಾಕೊಳ್ತಾನೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸೊ ಏನು ಮಾಡಬೇಕು ಏನೋ. ಈಗ ರಂಗೋಲಿಯನ್ನು ಹಾಕ್ತಿದ್ದೀನಿ. ಹಾಗೆ ನಮ್ಮ ಆಯುಷ್ದು ಫೇಸ್ ನೋಡಿ, ನೋಡ್ಲಿಕ್ಕೇ ಆಗ್ತಿಲ್ಲ ಪಾಪ. ಸೊ ಸಪ್ಪೆ ಆಗ್ಬಿಟ್ಟಿದ್ದಾನೆ, ರಾತ್ರಿಯಿಂದ ಜ್ವರ ಅಂತ ಹೇಳಿದ್ನಲ್ವ. ಹಾಗಾಗಿ ಆ್ಯಸ್ ಎ ಪೇರೆಂಟ್ ಆಗಿ ನಮಗೆ ಮಕ್ಕಳು ಚೆನ್ನಾಗಿದ್ರೇ ಚೆಂದ ಅನ್ಸುತ್ತಲ್ವ. ಈ ರೀತಿ ಹುಷಾರು ತಪ್ಪಿದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ, ಅವರನ್ನು ನೋಡ್ಲಿಕ್ಕೇ ಆಗೋದಿಲ್ಲ. ಸೊ ನಿನ್ನೆ ಗಣೇಶ ವಿಸರ್ಜನೆ ಆಯಿತು ಅಂತ ಹೇಳಿದ್ನಲ್ವ, ಹಾಗಾಗಿ ಆ ವಿಸರ್ಜನೆ ಟೈಮಲ್ಲಿ ಅಲ್ಲಿಗೆ ಎಲ್ಲ ಹೊಡಿತಿದ್ರು. ಸ್ವಲ್ಪ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆಡಿದ್ದಾನೆ, ಅದ್ರ ಜೊತೆಗೆ ಗಣೇಶನ ಜೊತೆ ಸುತ್ತಾಡಿದ್ದಾನೆ. ಆ ಫಂಕ್ಷನ್ ಎಲ್ಲ ಮುಗಿಯೋಷ್ಟರಲ್ಲಿ ರಾತ್ರಿ ಹತ್ತುವರೆ ಆಗಿತ್ತು. ಕಲರ್ಸ್ ಬೇರೆ ಹಚ್ಕೊಂಡಿದ್ದ, ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಡ ಹತ್ತುವರೆಯಲ್ಲಿ ನೈಟು. ಅವನಿಗೆ ಜಾಸ್ತಿ ತಲೆಗೆ ಸ್ನಾನ ಮಾಡ್ಕೊಂಡ್ರೆ ಕೋಲ್ಡ್ ಆಗುತ್ತೆ, ಅಂಥದ್ರಲ್ಲಿ ನೈಟ್ ಹತ್ತುವರೆ ಎಲ್ಲ ಅಂದರೆ ಪಕ್ಕ ಕೋಲ್ಡ್ ಆಗೇ ಆಗಿದೆ ನೋಡಿ. ಕೋಲ್ಡಿನ ಜೊತೆ ಈ ಡ್ಯಾನ್ಸ್ ಎಲ್ಲ ಆಡಿದ್ದಾನೆ, ಅದ್ರ ಜೊತೆಗೆ ಸುತ್ತಾಡಿದಾನಲ್ವಾ, ಕೈ ಕಾಲು ನೋವು ಶುರುವಾಗಿದೆ, ಎರಡು ಮಿಕ್ಸ್ ಆಗಿ ಜ್ವರ ಕೋಲ್ಡು ಎಲ್ಲ ಎತ್ತಾಕಿದೆ. ಅರ್ಲಿ ಮಾರ್ನಿಂಗ್ ತ್ರೀ ಓ ಕ್ಲಾಕಿಂದ ಅವನಿಗೆ ಜ್ವರ ಶುರುವಾಗಿರೋದು. ಮಾತ್ರೆ ಹಾಕಿದ್ದೀನಿ, ಕಡಿಮೆ ಆಗಲಿಲ್ಲ ಅಂದರೆ ಸಂಜೆಗೆ ಅವರಪ್ಪ ಕೆಲಸದಿಂದ ಬಂದು ಸೊ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬರ್ತಾರೆ. ನಮ್ಮ ಲಕ್ಕಿನ ಎಷ್ಟು ಕಂಟ್ರೋಲ್ ಮಾಡ್ತಿದ್ದೀನಿ ಅಂದರೆ ಆಯುಷ್ ಹತ್ರ ಹೋಗದೆ ಇರೋ ರೀತಿ, ಬಟ್ ಕಂಟ್ರೋಲ್ ಮಾಡ್ಲಿಕ್ಕೇನೆ ಆಗ್ತಿಲ್ಲ. ಏನು ಮಾಡ್ತಿದ್ದಾನೆ ಗೊತ್ತಾ, ಹೋಗಿ ಅವನು ಬೆಡ್ಶೀಟ್ನ ಹಾಕೊಂಡಿದ್ರೆ ಅದ್ರೊಳಗಡೆ ತೂರ್ಕೊಳ್ಳೋದು, ಅವನನ್ನು ಗಿಚ್ಚೋದು, ಅವನನ್ನು ಕಚ್ಚೋದು, ಮೈ ಮೇಲೇನೆ ಬಿದ್ದು ಒದ್ದಾಡ್ತಿದ್ದಾನೆ. ಸೊ ನೋಡಿ, ಆಗಲೇ ಲಕ್ಕಿಗೆ ಊಟ ಮಾಡಿಸ್ಲಿಕ್ಕೆ ಹೋದೆ, ಬಟ್ ಮಾಡಲಿಲ್ಲ ಅವನು. ನಂತರ ನಾನು ಆಯುಷ್ಗೆ ತಿನ್ನಿಸ್ಲಿಕ್ಕೆ ಹೋದಾಗ ಅವ್ನಿಗೆ ಏನು ತಿನ್ನಿಸ್ತಿದ್ದೀನೋ ಅದನ್ನೇ ಇವನಿಗೂ ಕೂಡ ತಿನ್ನಿಸ್ಬೇಕು. ಆಯುಷ್ಗೆ ಜ್ವರ ಬಂದಿರೋದ್ರಿಂದ ಸ್ವಲ್ಪ ದೂರ ಉಳ್ಸೋಣ ಲಕ್ಕಿನ ಅಂದರೆ ಈ ರೀತಿ ಮಾಡ್ತಾನೆ. ಸಪ್ರೇಟಾಗಿ ನೋಡಿ ಅವನಿಗೆ ಅನ್ನ ಸಾಂಬಾರನ್ನ ಹಾಕೊಂಬಂದಿದ್ದೀನಿ, ತಿಂತಾನೆ ಇಲ್ಲ, ಈ ರೀತಿ ಮಾಡ್ತಾನೆ ನಮ್ಮ ಲಕ್ಕಿ. ಸೊ ಹಾಗೋ ಹೀಗೋ ಇಬ್ರಿಗೂ ಒಂದೊಂಚೂರು ಊಟ ಮಾಡಿಸ್ದೆ. ಆಯುಷು ಮಾತ್ರೆ ತೊಗೊಂಡು ಮಲಗಿದ್ದಾನೆ. ಸೊ ನಾನೊಂಚೂರು ಊಟ ಮಾಡಿಕೊಂಡೆ. ಹಾಗೆ ಇಲ್ಲಿ ನೋಡಿ, ಇದರಲ್ಲಿ ಮುಂಚೆ ಪುದೀನ ಹಾಕಿದ್ನಲ್ವ, ಅದೆಲ್ಲ ಎಗ್ನ ತೆಗೆದು ಹಾಳು ಮಾಡಿತ್ತಲ್ವ. ಸೊ ನಿನ್ನೆ ಪುದೀನ ತೊಗೊಂಬಂದಿದ್ದಾರೆ, ಕಡ್ಡಿ ಎಲ್ಲ ಹಾಗೆ ಬಿಡಿಸಿ ಎತ್ತಿಟ್ಟಿದ್ದೆ, ಅದನ್ನೇ ಹಾಕ್ತಿದ್ದೀನಿ ಈ ಟಬ್ ಒಳಗಡೆ. ಪುದೀನ ಬಂದರೆ ಯಾವಾಗಲಾದರೂ ಚಟ್ನಿಗೆಲ್ಲ ಯೂಸ್ ಆಗುತ್ತೆ ನನಗೆ. ಸೊ ಮತ್ತು ನಾನು ಬೇರೆ ಜಾಸ್ತಿ ಮಸಾಲೆ ಸಾಂಬಾರೇ ಮಾಡ್ತಿರ್ತೀನಲ್ವ, ಸೊ ಹಾಗಾಗಿ ಯೂಸ್ ಆಗುತ್ತೆ ನನಗೆ ಪುದೀನ ಮತ್ತು ಶುಂಠಿ ತುಂಬಾ ಯೂಸ್ ಆಗುತ್ತೆ ಮನೆಗೆ. ಹಾಗೆ ಗಿಡದ ತುಂಬ ನೋಡಿ ಟೇಬಲ್ ರೋಸು ಎಷ್ಟು ಚೆಂದ ಬಂದಿದೆ, ನೋಡಲಿಕ್ಕೆ ಒಂಥರ ಖುಷಿ ಆಗ್ತಿದೆ. ಹಾಗೆ ತುಳಸಿ ಗಿಡದಲ್ಲಿ ಒಂದಷ್ಟು ತುಳಸಿ ಬೀಜ ಒಣಗಿದೆ, ಸೊ ಅದನ್ನೆಲ್ಲ ತೆಗೆದು ಈ ಕಡೆ ಖಾಲಿ ಪ್ಲೇಸಸ್ ಇದೆ, ಗಿಡ ಏನೂ ಇಲ್ಲದೆ ಇರೋ ಕಾರಣ ನೋಡಿ ಅಲ್ಲಲ್ಲಿ ಪ್ಲೇಸು ಇದೆ, ಸೊ ಅಲ್ಲೆಲ್ಲ ಹಾಕ್ತಿದ್ದೀನಿ. ತುಳಸಿ ಗಿಡ ಎಷ್ಟಿದ್ರೆ ಅಷ್ಟು ನಮಗೆ ಬೆನಿಫಿಟ್ಸ್ ಬಿಡಿ, ಒಂದು ಪೂಜೆಗೂ ಆಗುತ್ತೆ. ಮತ್ತೊಂದು ಏನಂದರೆ ಸೈಂಟಿಫಿಕ್ ಆಗಿ ಹೇಳೋದಾದರೆ, ಸೊ ಈ ತುಳಸಿ ಗಿಡ ಇದ್ದಷ್ಟು ಕ್ರಿಮಿಕೀಟ ಸ್ವಲ್ಪ ಕಡಿಮೆ ಆಗುತ್ತೆ ಮನೆ ಹತ್ರ. ಸೊ ಹಾಗಾಗಿ ಆಲ್ಮೋಸ್ಟು ಎಲ್ಲರ ಮನೆ ಹತ್ರನೂ ತುಳಸಿ ಗಿಡ ಇದ್ದೇ ಇರುತ್ತೆ. ಸೊ ಹಾಗೆ ಕನಕಾಂಬರ ಗಿಡ ನೋಡಿ, ಇದೊಂದು ಪುಟ್ಟ ಗಿಡದಲ್ಲಿ ನಾಲ್ಕು ಹೂವು ಬಿಟ್ಟಿದೆ. ಸೊ ಏನಿಲ್ಲ ಅಂದರೂ ಒಂದು ಹತ್ತು ಕನಕಾಂಬರ ಗಿಡ ಹಾಳಾಗಿದೆ ಗೊತ್ತಾ. ಸೊ ನಂಗಂತೂ ಹೊಟ್ಟೆ ಉರಿತಿದೆ, ಇದೊಂದು ಗಿಡದಲ್ಲಿ ಹೂವು ಬಂದಿತ್ತಲ್ವ, ಇನ್ನೂ ಆ ಹತ್ತು ಗಿಡನೂ ಇದ್ದಿದ್ರೆ ಎಷ್ಟೊಂದು ಹೂವು ಸಿಕ್ತಿತ್ತಲ್ವ. ಆ ಯಜ್ಞದಿಂದ ನನ್ನ ಗಿಡ ಎಲ್ಲ ಹಾಳಾಯಿತು. ಹಾಗೆ ಇಲ್ಲಿ ನೋಡಿ ಮನಿ ಪ್ಲ್ಯಾಂಟು ಯಾವುದೋ ಹುಳ ಬಿದ್ದಿದೆ ಅನಿಸುತ್ತೆ, ಎಲೆ ಎಲ್ಲ ತಿಂದಾಕ್ತಿದೆ ಅರ್ಧಂಬರ್ಧ ಎಲೆ. ಹಾಗೆ ನಾನಿಲ್ಲಿ ಒಂದಷ್ಟು ತೆಂಗಿನಕಾಯಿ ಉಳಿದಿದೆ, ಕೊಬ್ಬರಿ ಎಣ್ಣೆ ಮಾಡ್ತೀನಿ ಅಂತ ಹೇಳೋದ್ನಲ್ವ, ಸೊ ಮಾಡೋಣ ಅಂತ ಹೇಳಿ ಎಲ್ಲನೂ ಕೂಡ ತೆಗ್ದಿಟ್ಕೊಂಡಿದ್ದೀನಿ. ಲಕ್ಕಿ ಪುಟಾಣಿ ಮಲಗಿದ್ದಾನೆ, ಸೊ ಅವ್ನು ಮಲ್ಗೋ ತನಕ ವೆಯ್ಟ್ ಮಾಡಿ ಎಣ್ಣೆನ ಮಾಡಲಿಕ್ಕೆ ಏನೆಲ್ಲ ಬೇಕೋ ಎಲ್ಲನೂ ಕೂಡ ತೆಗ್ದಿಟ್ಟಿದ್ದೀನಿ. ಆಯುಷ್ ಎದ್ದಿದ್ದಾನೆ. ಸೊ ಈಗ ಎಣ್ಣೆ ಮಾಡಲಿಕ್ಕೆ ಫಸ್ಟು ಜಾರ್ಗೆ ನಾನು ಕಾಯಿ ಇದೆ ಅಲ್ವಾ ತೆಂಗಿನಕಾಯಿ, ಅದನ್ನು ಸಣ್ಣದಾಗಿ ಹೋಳು ಮಾಡಿ ಹಾಕ್ಕೊಳ್ತಿದ್ದೀನಿ ರುಬ್ಲಿಕ್ಕೆ. ನೀವು ಗ್ರೇಟ್ ಮಾಡಿ ಕೂಡ ಹಾಕ್ಕೊಬೋದು, ಮತ್ತು ಜಜ್ಜಿ ಕೂಡ ಹಾಕ್ಕೊಬೋದು. ಬಟ್ ನಾನು ಸಾಂಬಾರು ಮಾಡುವಾಗಲೂ ಅಷ್ಟೇ ನಾನು ಇದೇ ರೀತಿಯೇ ಕಾಯಿಯನ್ನು ಹಾಕ್ಕೊಳ್ಳೋದು. ಸೊ ಮಿಕ್ಸಿ ಜಾರ್ ಚೆನ್ನಾಗಿದ್ದರೆ ಈ ರೀತಿ ಪೀಸಸ್ ಮಾಡಿ ಹಾಕ್ಕೊಳ್ಳಿ. ಸೊ ಮಿಕ್ಸಿ ಜಾರ್ ಏನಾದರೂ ಹಳೇದಾದರೆ ನೀವು ಜಜ್ಜಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಗ್ರೇಟ್ ಮಾಡಿ ಹಾಕ್ಕೊಳ್ಳಿ. ಸೊ ಆಗ ಸ್ವಲ್ಪ ಸಾಫ್ಟಾಗಿ ರುಬ್ಕೊಬೋದು. ಮಿಕ್ಸಿ ಜಾರ್ಗೆ ಒಂದಷ್ಟು ಕಾಯಿಯನ್ನು ಈ ರೀತಿ ಪೀಸಸ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಸಣ್ಣದಾಗಿ ರುಬ್ಕೊಬೇಕು. ಒಂದೇ ಸಲಕ್ಕೆ ನೀರನ್ನು ಸೇರಿಸ್ಕೊಂಬೇಡಿ. ಸೊ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಸಣ್ಣದಾಗಿ ರುಬ್ಕೊಳ್ತಿದ್ದೀನಿ. ಸೊ ಸಣ್ಣದಾಗಿ ರುಬ್ಕೊಂಡಿದ್ದಾಯಿತು. ಸೊ ಹಾಗೆ ಈ ರೀತಿ ಸೋದಿಸ್ಕೊಳ್ಳೋ ಒಂದು ಫಿಲ್ಟರ್ನ ತೊಗೊಳ್ಳಿ. ನಿಮ್ಮ ಹತ್ರ ಏನಾದರೂ ಫಿಲ್ಟರ್ ಇಲ್ಲ ಅಂದರೆ ಸೊ ಒಂದು ಕಾಟನ್ ಬಟ್ಟೆ ಏನಾದರೂ ತೊಗೊಬೋದು. ಸೊ ಈ ರೀತಿ ನೋಡಿ ಫಿಲ್ಟರ್ನ ತೊಗೊಂಡು ಅದಕ್ಕೆ ರುಬ್ಕೊಂಡಿರುವಂತಹ ಕಾಯಿಯನ್ನು ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಹಾಲೆಲ್ಲ ಬಾಣಲೆಗೆ ಹೋಗುತ್ತೆ. ಈ ಕೊಬ್ಬರಿ ಎಣ್ಣೆ ಮಾಡಲಿಕ್ಕೆ ಸ್ವಲ್ಪ ದಪ್ಪ ತಳ ಇರುವಂತಹ ಬಾಣಲೆನೇ ತೊಗೊಳ್ಳಿ, ಅದಂತೂ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ಒಂದಷ್ಟು ಹಾಲು ಸಿಗುತ್ತೆ ಅಲ್ವಾ, ತೆಂಗಿನಕಾಯಿ ಹಾಲು. ನಂತರ ಇದನ್ನು ಬಿಸಾಡೋ ಹಾಗಿಲ್ಲ, ಮತ್ತೊಂದು ಸಲ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ನಾವು ರುಬ್ಕೊಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಸಲ ರುಬ್ಬಿ ಮತ್ತೊಂದು ಸಲ ಈ ರೀತಿ ಫಿಲ್ಟರ್ ಮಾಡಿಕೊಂಡ್ರೆ ಮತ್ತೊಂದಷ್ಟು ತೆಂಗಿನಕಾಯಿ ಹಾಲು ಸಿಗುತ್ತೆ. ಇದೇ ರೀತಿ ನಾನು ಒಂದು ಮೂರು ಸಲ ಮಾಡ್ಕೊಂಡೆ, ಯಾಕಂದರೆ ತೆಂಗಿನಕಾಯಿ ಜಾಸ್ತಿ ಇತ್ತಲ್ವ, ಸೊ ಜಾರ್ ಬೇರೆ ಸ್ವಲ್ಪ ಚಿಕ್ಕದು. ಸೊ ಹಾಗಾಗಿ ಇದೇ ರೀತಿ ಮೂರು ಸಲ ರುಬ್ಬಿ ಅದು ಡಬಲ್ ಡಬಲ್ ಒಂದು ಸಲ ನಾವು ಕಾಯಿ ಹಾಕ್ತೀವಲ್ವ, ಡಬಲ್ ಟೈಮ್ ರುಬ್ಕೊಂಡು ಫಿಲ್ಟರ್ ಮಾಡ್ಕೊಬೇಕು. ಸೊ ನಮ್ಮ ಮನೇಲಿ ಪುಟ್ಟ ಜಾರ್ ಇರೋದ್ರಿಂದ ನಾನು ಆರು ಸಲ ರುಬ್ಕೊಂಡೆ ಗೊತ್ತಾ. ಸೊ ಈ ಮಿಕ್ಸಿ ಸೌಂಡ್ಗೆನೆ ಲಕ್ಕಿ ಎದ್ದೆ ಬಿಟ್ಟ ಅರ್ಧ ನಿದ್ದೆಲಿ. ಹಾಗೆ ಫಿಲ್ಟರಲ್ಲಿ ತೆಂಗಿನಕಾಯಿ ಹಾಲನ್ನು ತೆಗಿತಿದ್ದಲ್ವ, ಸ್ವಲ್ಪ ಲೇಟ್ ಆಗ್ತಿತ್ತು, ಅಂದರೆ ಸ್ಪೂನಲ್ಲಿ ಪ್ರೆಸ್ ಮಾಡಿ ಮಾಡಿ ತೆಗಿಬೇಕಿತ್ತು. ಆದರೂ ಕೂಡ ಒಂದು ಚೂರು ಚೂರು ತೆಂಗಿನಕಾಯಿ ಹಾಲು ಅದರಲ್ಲೇ ಉಳಿತಿತ್ತು. ಹಾಗಾಗಿ ನಾನು ಲಾಸ್ಟ್ಗೆ ಏನು ಮಾಡಿದೆ ಅಂದರೆ ಸೊ ಕೈಲೇ ಹಿಂಡಿ ಹಿಂಡಿ ತೆಂಗಿನಕಾಯಿ ಹಾಲನ್ನು ತೊಗೊಂಡೆ, ಸ್ವಲ್ಪ ಬೇಗ ಆಯಿತು ಗೊತ್ತಾ. ಸೊ ಲೋಕಲ್ ಸ್ಟೈಲಲ್ಲೇ ಮಾಡಿದ್ರೆ ಎಂಥ ಕೆಲಸನಾದರೂ ಸ್ವಲ್ಪ ಬೇಗ ಆಗುತ್ತೆ. ನಾನು ವೀಡಿಯೋಗೋಸ್ಕರ ಫಿಲ್ಟರ್ನೆಲ್ಲ ತೆಗೆದು ನೀಟಾಗಿ ಫಿಲ್ಟರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗುತ್ತೆ, ನಿಧಾನ ಫಿಲ್ಟರ್ ಮಾಡ್ಕೊಳ್ಬೇಕು ಅಷ್ಟೇ. ಬಟ್ ನಮ್ಮ ಲಕ್ಕಿ ಪುಟಾಣಿ ಎದ್ದಿದ್ದಾನಲ್ವ, ಸ್ವಲ್ಪ ಕೆಲಸನ ಬೇಗ ಬೇಗ ಮಾಡ್ಕೊಬೇಕು, ಆಚೆ ಆಟ ಆಡ್ಕೊಳ್ತಿದ್ದಾನೆ. ಸೊ ಅಷ್ಟರಲ್ಲಿ ಸ್ವಲ್ಪ ಮುಗಿಸ್ಕೊಬೇಕಲ್ವ, ಇದೇ ಬೆಟರು. ಅಂದರೆ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ತೆಗೆದ್ರೆ ಸ್ವಲ್ಪ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ಇದೇ ರೀತಿಯೇ ಆಲ್ಮೋಸ್ಟ್ ಎಲ್ಲ ತೆಂಗಿನಕಾಯಿ ಹಾಲನ್ನು ಕೂಡ ನಾನು ಕೈಲಿನೇ ತೆಗ್ದೆ. ನೋಡಿ ಲಾಸ್ಟಿಗೆ ಇಷ್ಟು ಹಾಲು ಸಿಕ್ಕಿದೆ. ಹಾಗೆ ಒಂದಷ್ಟು ಕಾಯಿಯನ್ನು ಇಟ್ಕೊಂಡಿದ್ದೀನಿ, ಸಾಂಬಾರ್ಗೆ ಏನಾದರೂ ಯೂಸ್ ಮಾಡಲಿಕ್ಕೆ ಬೇಕಲ್ವಾ, ಸೊ ಹಾಗಾಗಿ ಒಂದಷ್ಟು ಇಟ್ಕೊಂಡಿದ್ದೀನಿ. ಸೊ ಈಗ ಬನ್ನಿ ತೆಂಗಿನಕಾಯಿ ಎಣ್ಣೆನ ಮಾಡೋಣ.
ಬಾಣಲೆಲೆ ತೆಂಗಿನಕಾಯಿ ಹಾಲಿತ್ತಲ್ವ, ಅದನ್ನು ಹಾಗೆ ಸ್ಟವ್ ಮೇಲೆ ಇಟ್ಟು ಫ್ಲೇಮ್ನ ಆನ್ ಮಾಡಿದ್ದೀನಿ. ಹೈ ಫ್ಲೇಮಲ್ಲೇ ನಾವು ಕುದಿ ಬರೋ ತನಕ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಈ ಕಡೆ ರವೆನ ಹುರ್ಕೊಳ್ತಿದ್ದೀನಿ. ರವೆ ಎಂತಕ್ಕೆ ಅಂತ ಹೇಳ್ತೀನಿ. ಈ ಕಡೆ ನೋಡಿ ಕುದಿ ಬಂದಿದೆ ತೆಂಗಿನಕಾಯಿ ಹಾಲು. ಇದೇ ರೀತಿ ಈ ತೆಂಗಿನಕಾಯಿ ಹಾಲನ್ನ ಏನಿಲ್ಲ ಅಂದ್ರೂ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಕುದಿಸ್ಕೊಬೇಕು. ಸೊ ಆಗಾಗ ಮಿಕ್ಸ್ ಮಾಡ್ಕೊಳ್ತೀರಿ ಒಂದು ಸೌಟ್ನ ತಗೊಂಡು. ನೋಡಿ, ಫಾರ್ಟಿ ಮಿನಿಟ್ಸ್ ನಾನು ಕುದಿಸ್ಕೊಂಡಿದ್ದೀನಿ. ಸೊ ಅಷ್ಟು ಹಾಲು ಇಷ್ಟ ಆಗೋಷ್ಟರಲ್ಲಿ ಫಾರ್ಟಿ ಮಿನಿಟ್ಸ್ ತಗೊಳ್ತು. ಸೊ ಇನ್ನೂ ಅದು ಕುದಿಬೇಕು. ಹಾಗಾಗಿ ಈಗ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಹತ್ತು ನಿಮಿಷನಾದರೂ ತಗೊಳ್ಳುತ್ತೆ. ಇಲ್ಲಿ ನೋಡಿ ರವೆ ಗಂಜಿ, ನಾನು ಹೇಳೋದ್ನಲ್ವ ಆಗಲೇ ರವೆ ಏನು ಕುರ್ಕೊಳ್ತಿರೋದು ಅಂತ. ಆಯುಷ್ಗೆ ಮಧ್ಯಾಹ್ನದ ಊಟ ತಿನ್ನಿಸ್ಲಿಕ್ಕೆ ಹೋದ್ರೆ ಬಟ್ ಬೇಡ ಅಂತ ಹೇಳ್ತಿದ್ದಾನೆ. ಅಂದರೆ ನಾಲ್ಗೆ ಎಲ್ಲ ಕಹಿ ಬಂದಿದೆ ಮಮ್ಮಿ, ಬೇಡ ನನ್ಗೆ ಊಟ ಅಂತ ಹೇಳ್ತಿದ್ದಾನೆ. ಸೊ ಹಾಗಾಗಿ ಲೈಟಾಗಿ ಸಕ್ಕರೆನ ಹಾಕಿ ಒಂಚೂರು ಏಲಕ್ಕಿ ಪುಡಿಯನ್ನು ಹಾಕಿ ಗಮ್ ಅಂತ ರವೆ ಗಂಜಿಯನ್ನು ಮಾಡ್ಕೊಟ್ಟಿದ್ದೀನಿ. ಕುಡಿತಿದ್ದಾನೆ ನೋಡಿ. ಸ್ಟಾರ್ಟಿಂಗಲ್ಲಿ ಬೇಡ ಬೇಡ ಅಂತಿದ್ದ ಅದನ್ನು ಕೂಡ. ಸೊ ಸ್ವಲ್ಪ ಗದರ್ಸ್ಕೊಂಡೆ, ಒಂದು ಸ್ವಲ್ಪ ಕುಡಿದು ಚೆನ್ನಾಗಿದೆ ಕುಡಿತೀನಿ ಅಂತ ಹೇಳಿ ಕುಡಿತಿದ್ದಾನೆ. ಜ್ವರ ಇನ್ನೂ ಇದೆ. ಸೊ ಅವ್ರ ಅಪ್ಪಂಗೂ ಕೂಡ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದ್ದೀನಿ, ಬಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಬನ್ನಿ ಈಗ ತೆಂಗಿನಕಾಯಿ ಹಾಲು ಹೇಗಾಗಿದೆ ನೋಡೋಣ. ಇದು ಫುಲ್ ಕಂಪ್ಲೀಟ್ ಕಲರ್ ಬರೋ ತನಕ ಲೋ ಫ್ಲೇಮಲ್ಲೇ ನಾವು ಕಾಯಿಸ್ಕೊಬೇಕು. ನೋಡಿ ಈ ರೀತಿ ಬರಬೇಕು. ಇದರಲ್ಲಿ ಆ್ಯಕ್ಚುಲ್ ಆಗಿ ಎಣ್ಣೆ ಇದೆ, ಇದನ್ನು ಕೂಡ ನಾವು ಒಂದು ಬಟ್ಟೆಲಿ ಹಾಕೊಂಡು ಪ್ರೆಸ್ ಮಾಡಿ ಎಣ್ಣೆನ ತೆಗಿಬೇಕು. ಇದೊಂದು ಸ್ವಲ್ಪ ಬಿಸಿ ಇದೆ, ಕಂಪ್ಲೀಟ್ ತಣ್ಣಗಾಗಬೇಕು. ಅಷ್ಟರಲ್ಲಿ ಲಕ್ಕಿಗೆ ನಾನು ಊಟ ಮಾಡಿಸಿ ಸ್ನಾನ ಮುಗಿಸ್ಕೊಂಬಂದೆ. ಅಷ್ಟರಲ್ಲಿ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನಾನು ಒಂದು ವೇಲ್ನ ತೊಗೊಂಡಿದ್ದೀನಿ, ಕಾಟನ್ ಬಟ್ಟೆನೋ ಈ ರೀತಿ ಒಂದು ವೇಲ್ನ ತೊಗೊಂಡು ಇದನ್ನು ವೇಲ್ಗೆ ಹಾಕೊಂಡು ಹಿಂಡಿದ್ರೆ ನಮಗೆ ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ. ಸೊ ನಮ್ಮ ಲಕ್ಕಿ ಅದನ್ನು ತೊಗೊಂಡು ತೊಗೊಂಡು ತಿಂತಿದ್ದೆ, ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಟೇಸ್ಟ್ ಮಾಡಿದೆ, ಲೈಟಾಗಿ ಸ್ವೀಟ್ ಇರುತ್ತೆ, ಚೆನ್ನಾಗಿತ್ತು. ಅಂದರೆ ಜಾಸ್ತಿ ತಿಂದರೆ ಎಣ್ಣೆ ಇರುತ್ತಲ್ವ, ಜಾಸ್ತಿ ತಿಂದರೆ ಅಷ್ಟೇ ಲೂಸ್ ಮೋಷನ್ ಎತ್ತಾಕುತ್ತೆ. ಸೊ ಒಂಚೂರು ಕೊಟ್ಟೆ ಲಕ್ಕಿಗೂ ಕೂಡ. ನೋಡಿ ಈಗ ನಾನು ಹಿಂಡ್ಕೊಳ್ತಿದ್ದೀನಲ್ವ, ಎಣ್ಣೆ ಬರ್ತಿದೆ. ಸೊ ಈ ಹೋಮ್ ಮೇಡ್ ಎಣ್ಣೆಲ್ಲಂತೂ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ, ನಾವು ಅಡುಗೆಗೂ ಕೂಡ ಯೂಸ್ ಮಾಡ್ಕೊಬೋದು. ಈ ಕೊಬ್ಬರಿ ಎಣ್ಣೆ ಹಾಕಿ ಅಡುಗೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ನಮಗೆ. ಮತ್ತು ಜಾಸ್ತಿ ಈ ಡಯಟ್ ಎಲ್ಲ ಮಾಡ್ತಿರ್ತಾರಲ್ವ ಅಂಥವ್ರು ಜಾಸ್ತಿ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾರೆ ನೋಡಿ. ಸೊ ನಮ್ಮ ಕಡೆ ಆಲ್ಮೋಸ್ಟ್ ಯಾರು ಕೂಡ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದಿಲ್ಲ ಬಿಡಿ ಅಡುಗೆಗೆ. ಆಲ್ಮೋಸ್ಟು ಈ ಕೇರಳದವರು ಯೂಸ್ ಮಾಡ್ತಾರೆ, ಬಟ್ ಆ ಟೇಸ್ಟು ಕೂಡ ನಮ್ಗೆ ಇಷ್ಟ ಆಗೋದಿಲ್ಲ. ಸೊ ಹಾಗೆ ಸ್ಕಿನ್ಗೂ ಸಹ ತುಂಬಾ ಒಳ್ಳೆಯದು. ನಾರ್ಮಲ್ ಕೊಕೊನಟ್ ಆಯಿಲ್ ಅಂದರೆ ಸ್ವಲ್ಪ ಮಿಕ್ಸ್ ಆಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಯಾರು ಕೂಡ ಹಚ್ಕೊಳ್ಳೋದಿಲ್ಲ. ಬಟ್ ಇದು ಹೋಮ್ ಮೇಡ್ ಕೊಕೊನಟ್ ಆಯಿಲ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು ಸ್ಕಿನ್ಗೆ. ಸೊ ಅದ್ರ ಜೊತೆಗೆ ಹೇರ್ ಗ್ರೋತ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಬಟ್ ಕಡಿಮೆ ಸಿಗುತ್ತೆ. ಎಷ್ಟು ತೆಂಗಿನಕಾಯಿ ಹಾಲು ಮಾಡ್ಕೊಂಡಿದ್ವಲ್ವ ನಾವು ನೋಡಿ, ಎಣ್ಣೆ ಮಾತ್ರ ಒಂದು ಕಪ್ ಆದಷ್ಟು ಆಗಿದೆ. ಸೊ ಹಾಗಾಗಿ ನಾನು ಸ್ಕಿನ್ಗೆ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಒಂದಷ್ಟು ಹುಡಿ ಉಳಿದಿತ್ತಲ್ವ ತೆಂಗಿನಕಾಯಿ ಎಣ್ಣೆ ತೆಗ್ದಿರೋಂಥದ್ದು, ಸೊ ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ ಅಂತ ನಾನು ಬಾಕ್ಸ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಸೊ ಇದನ್ನು ಸ್ಕ್ರಬ್ಬರ್ ರೀತಿ ಮುಖಕ್ಕೆ ಹಚ್ಕೊಬೋದಲ್ವ, ಇನ್ನೂ ಅದರಲ್ಲಿ ಎಣ್ಣೆ ಅಂಶ ಇದೆ. ಸೊ ಒಂದು ವಾರಕ್ಕಾಗೋಷ್ಟಿದೆ, ಅದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಬೋದು ಅಂತ ಹೇಳಿ ವೇಸ್ಟ್ ಮಾಡ್ದೇನೆ ಒಂದು ಬಾಕ್ಸ್ಗಾಗಿ ಎತ್ತಿಡ್ತಿದ್ದೀನಿ. ಹಾಗೆ ನೈಟ್ ಅಡುಗೆಗೆ ಚಿಕನ್ ತಂದಿದ್ದಾರೆ. ಸೊ ಏನೆಲ್ಲ ಮಾಡಿದೆ ಅನ್ನೋದನ್ನು ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡಬಹುದು. ಸೊ ಇದನ್ನೆಲ್ಲ ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಹಾಗಾಗಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ಮಿಸ್ ಮಾಡದೆ ವ್ಲಾಗ್ಗೆ ಒಂದು ಲೈಕ್ ಕೊಡಿ, ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you so much.